ಹೇಗೆ ರಾಗಿ ರಾಗಿ ಮುದ್ದೆ ತಿನ್ ತಿನ್ಪುನೆ ಎಂಚ ರಾಗಿ ಮುದ್ದೆ?
ಹಿಂಗೆ ಮಾಡ್ಬೇಕು, ಹಿಂಗೆ ನುಂಗ್ಬೇಕು. ಹಾ, ಹಾಗೆ.
ಆ.
ಆಕ್ಷನ್ ನೋಡ್ಬೇಕು ಹಿಂಗೆ.
ತುಲೆ ಬೇರೆ ಎಂಕ್ಲೆ ರಾಗಿ ಮುದ್ದೆ ಬೆಚ್ಚ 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 ರಾಗಿ ಮುದ್ದೆ. ತುಲೆ ಏತು ಸ್ಮೂತ್ ಆತುಂಡು, ಸ್ಮೂತ್. ಹಲೋ ಮಾತೆರೆಗ್ಲ ಉಡಲ್ದಿಂಜಿನ ಸೊಲ್ಮೆಲು ಕುಡೊಂಜಿ ವಿಡಿಯೋಗ ನಿಕ್ಲೆಗ್ ಸ್ವಾಗತ ಮಂತೊಂದುಲ್ಲ. ದಾಯ ಪಂಡಂದ್ರೆ ಇನಿ ಸ್ಪೆಷಲ್ ಆದ ಎಂಕ್ಲು ಫ್ರೈಡ್ ದಾನಿ ಸ್ಪೆಷಲ್ ಮಲ್ದ. ದಾದ ಪಂಡಂದ್ರೆ ಎಂಕ್ಲು ಶುಕ್ರವಾರ ದಾನಿ ಕೋರಿ ಮಲ್ಪ, ಮಟನ್ ಅವು ಒಂದು ಪುರಲ ಮಲ್ಪ. ಆಂಡ ಇನಿ ಎಂಕ್ಲು ರಾಗಿ ಮುದ್ದೆ, ರಾಗಿ ಮುದ್ದೆ ಉಸ್- ಬಸಾರ್, ರಾಗಿ ಮುದ್ದೆ ಬಸಾರ್ ಅಂತ ಪನ್ಪೆರೆ. ದಾಯ ಪಂಡಂದ್ರೆ ಬೆಂಗಳೂರು ಸ್ಟೈಲ್ ಇಡು ಮಲ್ಪಣ ಅಂತೇಳಿ. ಬೆಂಗಳೂರು ಡೈಲಿ ಹಾಕ್ಲು ರಾಗಿ ಮುದ್ದೆ ಬಸಾರ್ನ ತಿನ್ಪೇರೆ. ಎಂಕ್ಲೆಗ್ ಗೊತ್ತಿಜಾಂಡ್ ರಾಗಿ ಮುದ್ದೆ ಎಂಕ್ಲು ತಿಂದ ದುಂಬುಲ. ಆಂಡ ಇಸ್ರೇಲ್ ಎಂಕ್ಲು ಫಸ್ಟ್ ಟೈಮ್ ರಾಗಿ ಮುದ್ದೆ ತಿನ್ನೋದಿಲ್ಲ. ಸೊ ಅಂಚನೆ ರಾಗಿ ಮುದ್ದೆದ ಟೇಸ್ಟ್ ಎಂಚ ಉಂಡು, ಎಂಚ ಮಲ್ದೇರು ಪನ್ಪುನೇನು ನಮ್ಮ ಇನಿ ತೆರುವಂಗ. ಅಂಚನೆ ಎಂಕ್ಲೆನೊಟ್ಟಿಗೆ ಏರ್ ಮಾತ ಫ್ರೆಂಡ್ ನಕ್ಲೆ ಜಾಯ್ನ್ ಆತೇರ ರಾಗಿ ಮುದ್ದೆ ತಿನ್ರೆಗೋಸ್ಕರ ಅಂದಲ ಈ ವಿಡಿಯೋ ತೆರ್ಕೊಂಡು ಅಂತ ಪ್ರಯತ್ನ ಮಲ್ಪ. ಅಂಚನೆ ಏರ್ ಮಾತ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ, ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಈ ತೊಟ್ಟಿಗೆ ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ. ದಯಪಂಡದನ ಇತ್ತೆ ಶುಕ್ರವಾರ ಮೂಲು ಪತ್ತೊಂಜಿ ಗಂಟೆ ಆ ಒಂದು ಬತ್ತಂದು. ದಯಪಂಡ ಎಲ್ಲ ಕಾಂಡೆ ಎಂಕ್ ಪಿಕ್ನಿಕ್ ಪೋರೆ ಉಂಡು. ಸೊ ಪುಲ್ಯಕಾಂಡೆ ನಾಲ್ಕು ಗಂಟೆಗೆ ಲಕ್ಕದು. ದಯಪಂಡ ಯಾನ್ ಟೆಲಿವಿ ಎರಡು ಇಪ್ಪುನು. ಸೊ ಮುಲ್ತುರ್ದು ಯಾನ್ ಒರಿಯೇ ಇಪ್ಪುನು. ಸೊ ಅಂಚೆ ಟ್ಯಾಕ್ಸ್ ಮಲ್ತೊಂದು ಅರ್ಜಿಲೇಗಬಹುದು. ಅಲ್ಪ ಫ್ರೆಂಡ್ ನಕ್ಲು ಪುರ ಉಲ್ಲೇರ, ಅಕ್ಲೆನೊಟ್ಟಿಗೆ ಜಾಯ್ನ್ ಆದ್ ಪಿಕ್ನಿಕ್ ಪಾರಡು. ಅಂಚಾದ ಇನಿತ ರಾಗಿ ಮುದ್ದೆನು ನಮ್ಮ ಎಂಜಾಯ್ ಮಲ್ಪುಕ ತಿನ್ಕ.
ದಿಂಗರೆ ಬಂದು. ಆ ದಿಂಗೊಡತ್ತ ಮಾರ್ರೆ.
ಹೇಗೆ ನಾ ರಾಗಿ ರಾಗಿ ಮುದ್ದೆ ತಿನ್ ತಿನ್ಪುನೆ ಎಂಚ ರಾಗಿ ಮುದ್ದೆ?
ಹಿಂಗೆ ಮಾಡ್ಬೇಕು, ಹಿಂಗೆ ನುಂಗ್ಬೇಕು. ಹಾ, ಹಾಗೆ.
ಆ.
ಆಕ್ಷನ್ ನೋಡ್ಬೇಕು ಹಿಂಗೆ.
ಇಲ್ಲ ಬೇರೆ ಎಂಕ್ಲೆಗ್ ರಾಗಿ ಮುದ್ದೆ ಮಲ್ತು ಕೊಡ್ತೇನೆ ನೀವು ಸ್ಪೆಷಲ್ ಆದ ಫ್ರೈಡೇದ.
ಹಂಗದ ನಾನು ಹೋಗ್ತೇನೆ ಇಲ್ಲ ನೋಡಿ, ನಾಲ್ಗೆ ಮಧ್ಯೆ ಇಡ್ಲಿಕ್ಕೆ. ದೊಡ್ಡದು ನಿಂಗ್ ಬೇಡ.
ಎಂತ ಇಲ್ಲ, ಇದೆಲ್ಲ ಸಿಂಪಲ್ ಟ್ರಿಕ್ ನಂದು ಎರಡು.
ಅಂಚನೆ ಬೆಳ್ಳುಳ್ಳಿ ಕಬಾಬ್ ಮಲ್ದೇರು. ಆ, ಅಂಚ ರಾಗಿ ಮುದ್ದೆ ತಿನ್ಪುನು ಎಂಚ?
ನಿಂಗ್ಲೇ ವಸಂತರು ಹೌದು, ಹೋಗಿದ್ದಾರೆ. ಇದು ಮಲ್ಲ ಜೊತೆ ಮನಸ್ಸು.
ತುಲೆ ರಾಗಿ ಮುದ್ದೆ. ಆರ್ ಬಾರಿ ಬಂಗ ಮತ್ತೆ ರಾಗಿ ಮುದ್ದೆ ಮಲ್ದೆರೆ ಎಂಕ್ಲೆಗ್ ಸ್ಪೆಷಲ್ ಆದ ಮಸ್ತ್ ಜನ ಪನಂತೇರು. ಒಂದು ಕುಡುತ ಆ, ಸುಕ್ಕ ಮಲ್ದನ ಅವೆತ್ತನೆ ನೀರ್ದ ಸಾರು ಮಲ್ದೆರೆ. ತುಲೆ ಕಡೆ ಅನ್ ಪನ್ಲೆಕನೆ ಒಂದು ಕುಡು ಕುಡು ಕುಡುಕು ಮಸಾಲ ಪುರ ಪಾ ಮಸಾಲ ಪುರ ಪಾಡ್ದು ಮಲ್ದೆರೆ. ಸ ಇಂಚನೆ ಐತ ಸಾರು, ಕುಡುತ ಸಾರು. ರಾಗಿ ರಾಗಿ ಮುದ್ದೆ ಬಸಾರು ಪನ್ಪೆರಿಗೆ ಬೆಂಗಳೂರು. ಸೊ ಒಂದು ರಾಗಿ ಮುದ್ದೆ ಬೆಚ್ಚ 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 ರಾಗಿ ಮುದ್ದೆ. ತುಲೆ ಏತ್ ಸ್ಮೂತ್ ಆತುಂಡು, ಒಂದು ಸ್ಮೂತ್ ಅಂಡ ಕೈ ಕೊಂಚೂರು ಅಂಟುಂಡು. ಅಂಡ ನಮಕ್ ರಾಗಿ ಮುದ್ದೆ ಏರ್ ಮಾತ ಬೆಂಗಳೂರು ಉಲ್ಲೇರ ಅಕ್ಲೆಗ್ ಪೂರ ಗೊತ್ತಿಪ್ಪು ರಾಗಿ ಮುದ್ದೆ ಎಂಚ ತಿನ್ಪುನುಂಡು. ಸೊ ಒಂದೇತ ಟೇಸ್ಟ್ ತುಕ್ಕ. ಓಕೆ, ವಿಡಿಯೋ ಇಷ್ಟ ಅಂಡ ಲೈಕ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಅಂಚನೆ ಚಾನಲ್ ಏರೆ ಸಬ್ಸ್ಕ್ರೈಬ್ ಮಲ್ಜರ ಸಬ್ಸ್ಕ್ರೈಬ್ ಮಲ್ಪಲೆ. ಕುಡೊಂಜಿ ವಿಡಿಯೋ ತಿಕ್ಕ ಅದ ಮುಟ್ಟ ಮಾತೆರೆಗ್ಲ ಓಡಲ್ದಿಂಜ ನಾ ಸೊಲ್ಮೆಲು.